Audio Jungle.
ಪೇಟೆ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿಯ ಪ್ರಯುಕ್ತ ದೇವಾಲಯದಲ್ಲಿ ವಾಸವಿ ಮಾತೆಗೆ ವಿಶೇಷ ಅಲಂಕಾರ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು.
ಪೇಟೆ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿಯ ಪ್ರಯುಕ್ತ ದೇಗುಲದಲ್ಲಿ ವಾಸವಿ ಮಾತೆಗೆ ವಿಶೇಷ ಅಲಂಕಾರ ಪೂಜಾ ಕೈಂಕರ್ಯಗಳು ನಡೆಸಿ, ಬೆಳಗ್ಗೆ ಅಭಿಷೇಕ ಹಾಗೂ ಪ್ರಕಾರೋತ್ಸವ ಸೇವೆ, ಮಧ್ಯಾಹ್ನ ಮಹಾಮಂಗಳಾರತಿ, ಸಂಜೆ ಆರ್ಯ ವೈಶ್ಯ ಮಂಡಳಿ ಹಾಗೂ ಅಂಗಸಂಸ್ಥೆಯಾದ ಶ್ರೀವಾರಿ ಭಜನಾ ಮಂಡಳಿ ಇವರ ನೇತೃತ್ವದಲ್ಲಿ ವಿಶೇಷ ಆಕರ್ಷಣೀಯ ದೃಶ್ಯ ಮತ್ತು ಅಲಂಕರಣೀಯ ಅವತಾರಿಣಿಯ ದಶಾವತಾರ ಎಂಬ ನೃತ್ಯ ರೂಪಕ ಹಾಗೂ ಭರತನಾಟ್ಯ ಪ್ರಸ್ತುತಪಡಿಸಲಾಯಿತು. ವಿಷ್ಣುವಿನ ಎಲ್ಲ ದಶಾವತಾರದ ಪಾತ್ರಗಳನ್ನು ಮಹಿಳೆಯರು ಪಾತ್ರವಹಿಸಿ ಈ ಕಾರ್ಯಕ್ರಮವನ್ನು ಅವಿಸ್ಮರಣೀಯಗೊಳಿಸಿದರು. ವೈಕುಂಠ ಏಕಾದಶಿ ಕಾರ್ಯಕ್ರಮವನ್ನು ಅತ್ಯಂತ ಶ್ರದ್ಧಾಭಕ್ತಿ ಮತ್ತು ವಿಜೃಂಭಣೆಯಿಂದ ಆರ್ಯವೈಶ್ಯ ಜನಾಂಗದ ಮೂಲಕ ಸಮಸ್ತ ಲೋಕದ ಒಳಿತಿಗಾಗಿ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಯಿತು. ಆರ್ಯವೈಶ್ಯ ಮಂಡಳಿ ಅಧ್ಯಕ್ಷರು ಶ್ರೀ ಎಚ್.ವಿ. ರವೀಂದ್ರನಾಥ್, ಉಪಾಧ್ಯಕ್ಷರು ಬಿಎನ್ ವಿಶ್ವನಾಥ್, ಕಾರ್ಯದರ್ಶಿ ಬಿಡಿ ಅಶೋಕ್ ಮತ್ತು ಕಾರ್ಯಕಾರಿ ಮಂಡಳಿ ಮತ್ತು ವಾಸವಿ ವನಿತಾ ಸಂಘದ ಮಹಿಳಾ ಅಧ್ಯಕ್ಷರಾದ ಜ್ಯೋತಿ ಸುರೇಶ್, ವಾಸವಿ ಯುವ ಜನ ಸಂಘದ ಅಧ್ಯಕ್ಷರಾದ ಕೆಎಲ್ ಸುಧೀಂದ್ರ, ಫಂಡ್ ಅಧ್ಯಕ್ಷರು ಗುರುರಾಜ್, ಶ್ರೀವಾರಿ ಭಜನಾ ಮಂಡಳಿ ಅಧ್ಯಕ್ಷರಾದ ಮಾಲತಿ ಪ್ರಶಾಂತ್, ವಾಸವಿ ಸೇವಾ ಮಂಡಳಿ ಅಧ್ಯಕ್ಷರಾದ ಕೃಷ್ಣಕುಮಾರ್ ಮತ್ತು ಎಲ್ಲ ಆರ್ಯವೈಶ್ಯ ಜನಾಂಗದ ಸದಸ್ಯರು ಭಾಗವಹಿಸಿ ಸಂಪನ್ನಗೊಳಿಸಿದರು. ಗಣೇಶ್, TV 46 Malenadu news, Belur.